KGF Kannada ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ಸಿನಿಮಾ. Rocking star Yash, Prashanth Neel ಕಾಂಬಿನೇಷನ್ನಲ್ಲಿ ಮೂಡಿಬಂದ KGF ರಾಜ್ಯ ಅಲ್ಲ, ದೇಶ ಅಲ್ಲ, ವಿಶ್ವ ಮಟ್ಟದಲ್ಲಿ ಸದ್ದು ಮಾಡಿರುವ ಮಹಾ ಪ್ರಾಜೆಕ್ಟ್. KGFನಲ್ಲಿ Yash ಬಾಲ್ಯದ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಹುಡುಗ ನಿಮ್ಗೆ ನೆನ್ಪಿರಬಹುದು. ಹಾಗಾದ್ರೆ ಜೂನಿಯರ್ Yash ಈಗ ಹೇಗಿದ್ದಾನೆ ಗೊತ್ತಾ? KGF Yash ಲಕ್ಕನ್ನೇ ಬದಲಾಯಿಸಿದ ಚಿತ್ರ, Yash ಗೆ ದೊಡ್ಡ ಯಶಸ್ಸು ತಂದುಕೊಟ್ಟ ಸಿನಿಮಾ. ಎರಡು ಭಾಗಗಳಲ್ಲಿ ಮೂಡಿ ಬಂದಿರುವ KGF ಪಾರ್ಟ್ ತ್ರೀ ಯಾವಾಗ ಬರುತ್ತೆ ಅಂತ ಸಿನಿ ಪ್ರೇಮಿಗಳು ಕಾಯ್ತಿದ್ದಾರೆ. ಸದ್ಯಕ್ಕೆ Yash ಟಾಕ್ಸಿಕ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದಹಾಗೆ KGFನಲ್ಲಿ Yash ಬಾಲ್ಯದ ಪಾತ್ರವನ್ನ ನಿಭಾಯಿಸಿದ್ದ ಚಿಕ್ಕ ಹುಡುಗ ನಿಮ್ಗೆ ನೆನ್ಪಿರಬಹುದು. ತಾಯಿಯನ್ನ ಕಳೆದುಕೊಂಡು ದುಷ್ಟರ ಜೊತೆ ಕಾದಾಡಿದ್ದ ಹುಡುಗನ ಆಕ್ಟಿಂಗ್ ಪ್ರೇಕ್ಷಕರ ಮನಗೆದ್ದಿತ್ತು. ಜೂನಿಯರ್ ರಾಕಿ ಭಾಯ್ ಆಗಿ KGFನಲ್ಲಿ ಕಾಣಿಸಿಕೊಂಡಿದ್ದ ಆ ಹುಡುಗನ ಹೆಸರು Anmol Vijay ಭಟ್ಕಳ್. KGFನಲ್ಲಿ ಚಿಕ್ಕ ಹುಡುಗನ ನಟನೆ ಸಿನಿ ರಸಿಕರಿಗೆ ಇಷ್ಟವಾಗಿತ್ತು. ಚಿಕ್ಕಂದಿನಿಂದಲೇ ರಾಕಿ ಎಷ್ಟು ಧೈರ್ಯವಂತ ಎನ್ನುವುದನ್ನ ಹುಡುಗನ ಮೂಲಕ ಡೈರೆಕ್ಟರ್ ನೀಲ್ ತೋರಿಸಿದ್ರು. ಈಗ ಈ Anmol Vijay ಭಟ್ಕಳ್ ಈಗ ಡಿಗ್ರಿ ಓದ್ತಿದ್ದಾನೆ. ಗುರುತೇ ಸಿಗದಷ್ಟು ಬದಲಾಗಿದ್ದಾನೆ. ಚಿಕ್ಕಂದಿನಿಂದಲೇ ಡ್ಯಾನ್ಸ್ ಆಸಕ್ತಿ ಹೊಂದಿರುವ Anmol Vijay ಭಟ್ಕಳ್ ಕೆಲ ಸಿನಿಮಾಗಳಲ್ಲಿ ಡ್ಯಾನ್ಸರ್ ಆಗಿ ಕಾಣಿಸಿಕೊಂಡಿದ್ರು. ಡ್ಯಾನ್ಸ್ ಮಾಸ್ಟರ್ ಮೂಲಕ KGF ಚಿತ್ರದಲ್ಲಿ ನಟಿಸುವ ಅವಕಾಶ ಅನ್ಮೋಲ್ಗೆ ಸಿಕ್ಕಿತ್ತು. KGF ಚಿತ್ರಕ್ಕಾಗಿ ಸುಮಾರು ಒಂದು ವರ್ಷ ಕಾಲ ತರಬೇತಿ ಪಡೆದು ಆ ನಂತರ ಅನ್ಮೋಲ್ ನಟಿಸಿದ್ದ. ಇನ್ನು KGF ಬಳಿಕ ಅನ್ಮೋಲ್ ಯಾವ ಚಿತ್ರದಲ್ಲೂ ಕಾಣಿಸಿಕೊಂಡಿಲ್ಲ. ಸದ್ಯಕ್ಕೆ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ಟಿರುವ Junior yash ಸಿನಿಮಾಗೆ ರೀ ಎಂಟ್ರಿ ಕೊಡಲು ನಿರ್ಧರಿಸಿದ್ದಾರಂತೆ.